ಎಲ್ಲರೂ ಮಾತಾಡಿ ಆಯಿತು, ನಾನೇನು ಮಾತಾಡಲಿಕ್ಕಿಲ್ಲ. I will not talk for a long time. ಈ ಭಾರತ್ ವೆಲ್ಫೇರ್ ಸೋಷಿಯಲ್ ಟ್ರಸ್ಟ್ ಇದರ ನನಗೆ ಪರಿಚಯ ಇರಲಿಲ್ಲ. ಆಫೀಸಿಗೆ ಬಂದರು ಎರಡು ಮೂರು ವಾರದ ಹಿಂದೆ. ಅವರು ಹೇಳುವ ವಿಚಾರ ನೋಡಿ ಒಂದು ಬಹಳ ಖುಷಿಯಾಯಿತು. ಇಂತಹ ಒಂದು ಸಂಸ್ಥೆ ಇದೆ ಅಂತ ಅರವಿಂದ್ ಬೋಳಾರ್ ಕೂಡ ಹೇಳಿದರು. ಇಂತಹ ಒಂದು ಸಂಸ್ಥೆ ಇದೆ ಅಂತ, ಇಲ್ಲಿ ಮಂಗಳೂರಲ್ಲಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಇಂಥ ಒಂದು ಅದ್ಭುತ ಕಾರ್ಯ ಮಾಡುತ್ತಿರುವ, ಅದೇ ಯಾವುದೇ ಡೊನೇಷನ್ ತಗೊಳ್ಳದೆ ತಮ್ಮಿಂದ ತಾವು ಏನು ನಮ್ಮ ಸಂಬಳದಿಂದ ಸಂ ತನ್ನ ಸಂ ತಮ್ಮ ಸಂ ಸಂಪಾದನೆಯಿಂದ ಅವರು ಈ ಎಲ್ಲ ಶೈಕ್ಷಣಿಕವಾಗಲಿ, ಉದ್ಯೋಗ ಅವಕಾಶ ಆಗಲಿ ಅಥವಾ ಆರೋಗ್ಯ ಇಂಥ ಕಾರ್ಯಗಳಿಗೆ ಅವರು ಡೊನೇಷನ್ ಕೊಡುವುದು ಅಥವಾ ಪ್ರೋತ್ಸಾಹಿಸುವುದು ಒಂದು ಬಹಳ ಉತ್ತಮ ಕಾರ್ಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಕಾರ್ಯ ಆರಂಭ ಆಗುವಾಗ ಅದ್ಭುತ ಕಾರ್ಯನಿರ್ವಾಹಕರಾಗಿರುವ ಶ್ರೀಮಾನ್ ಅರುಣ್ ಉಳ್ಳಾಲ್ ಅವರು ಹೇಳಿದರು, ಜೀವ ಮತ್ತು ಜೀವನ. ಜೀವದ ಜೀವ ಕೊಡುವವರು ದೇವರು, ಆದರೆ ಜೀವನ, ನಮ್ಮ ಜೀವನ ನಡೆಸುವುದು ನಾವು. ಜೀವ ಯಾವಾಗಲೂ ಹೋಗಲಿಕ್ಕೆ ಸಾಧ್ಯ ಉಂಟು, ನಾವು ಅದು ನಮ್ಮ ಕೈಯಲ್ಲಿಲ್ಲ, ದೇವರ ಕೈಯಲ್ಲಿ ಉಂಟು. ಆದರೆ ಜೀವನ ಅದು ನಮ್ಮ ಕೈಯಲ್ಲಿ ಉಂಟು. ಹೇಗೆ ನಾವು ಈ- ಈ ಭಾರತದಲ್ಲಿ, ಈ ಭಾರತ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ ಹೇಗೆ ನಾವು ಜೀವಿಸುವುದು, ನಮ್ಮಿಂದ ಹೇಗೆ ಬೇರೆಯವರಿಗೆ ಉಪಕಾರ ಆಗ್ಬೋದು, ಹಾಗೆ ಅಂಥದ್ದನ್ನು ಭಾವಿಸಿದರೆ ನಮ್ಮ ಜೀವನ ಖಂಡಿತ ಸಾರ್ಥಕವಾಗುತ್ತದೆ. ಅದೇ ಅವರು ಯಾವೇ ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ, ಭಾಷೆ ಅಥವಾ ಯಾವುದೇ ಭೇ- ಭೇದವಿಲ್ಲದೆ ಇಂತಹ ಮಹತ್ ಕಾರ್ಯವನ್ನು ಭಾರತ್ social so Bharat B S W T ಅವರು ಮಾಡ್ತಾ ಇದ್ದಾರೆ. ಪ್ರಾರ್ಥನೆ ಅವರು ಹೇಳಿದರು, ಪ್ರಾರ್ಥನೆಯಲ್ಲಿ ಅದ್ಭುತವಂತ ಹಿಂದೂ ಮುಸ್ಲಿಂ ಯಾವುದೇ ಭೇದವಿಲ್ಲದೆ ದೇವರಲ್ಲಿ ಪ್ರಾರ್ಥಿಸುವುದು ನಮ್ಮ ದಿನನಿತ್ಯದ ಕಾರ್ಯವಾಗಿರ್ ವಾಗಿರಬೇಕು. ದೇವರಲ್ಲಿ ಪ್ರಾರ್ಥಿಸುವಂತ ಅಂತ ಹೇಳುವಾಗ ನಾವು ಪರರಲ್ಲಿ ದೇವರನ್ನು ಕಾಣಬೇಕು. We all are valuable people in this world. Everybody is important. ನಾವೆಲ್ಲರೂ ತುಂಬ ವಿದ್ಯಾವಂತರಾಗಿರಲಿ, ಅವಿದ್ಯಾವಂತರಾಗಲಿ, ಯಾರೇ ಆಗಲಿ, ಸಮಾಜದಲ್ಲಿ ಬಹಳ ವ್ಯಕ್ತಿತ್ವ ಅಂದರೆ ಬಹಳ ವ್ಯಾಲ್ಯೂ ಇರುವ ವ್ಯಕ್ತಿಗಳಾಗಿರಬೇಕು. Everyone is important. ಒಬ್ಬ ವ್ಯಕ್ತಿ ಒಂದು ದಿನ ದೇವರ ಹತ್ರ ಹೋಗಿ ಕೇಳಿದ, ದೇವರೇ, ನನ್ನ ಈ ಜೀವನದಲ್ಲಿ how valuable I am, ನನ್ನ ವ್ಯಾಲ್ಯೂ ಎಷ್ಟು? ದೇವರು ಒಂದು ಕಲ್ಲನ್ನು ಕೊಟ್ಟು ಕೊಟ್ಟು ಒಳಗೆ ಒಂದು ಕಲ್ಲನ್ನು ಕೊಟ್ಟರಂದರೆ, and go and find out the value of this stone and let after that you come, I will tell you the value of your life. ನೀನು ಹೋಗಿ ಈ ಕಲ್ಲಿನ ಬೆಲೆ ಎಷ್ಟಂತ ಹುಡುಕಿಕೊಂಡು ಬಾ, ಆನಂತರ ನಾನು ಹೇಳ್ತೇನೆ ನಿನ್ನ ಬೆಲೆ ಎಷ್ಟು ಅಂತ. ಈ ವ್ಯಕ್ತಿ ಹೋದ. ಹೋಗುವಾಗ ಮುಂದೆ ಒಂದು ಫಸ್ಟಿಗೆ ಅವನಿಗೆ ಸಿಕ್ಕಿದ್ದು ಒಂದು ಹಣ್ಣಿನ ಅಂಗಡಿ. ಹಣ್ಣು ಮಾರುವರ ಹತ್ರ ಕೇಳಿದೆ, ಈ ವ್ಯಕ್ತಿ ಇದರ ಬೆಲೆ ಎಷ್ಟು? ವ್ಯಕ್ತಿಗೆ ಅರ್ಥ ಆಯಿತು, ಸ್ವಲ್ಪ ಅಮೂಲ್ಯವಾದ ಕಲ್ಲು ಅಂತ ಹೇಳಿದ್ರು. ನಿನ್ನ ನನ್ನ ಈ ಕಲ್ಲನ್ನು ನನ್ ಕೊಡು, ನಿನಗೆ ಎಷ್ಟು ಬೇಕಾದರೂ ಹಣ್ಣು ಇಲ್ಲಿಂದ ಕೊಂಡೋಗುದು ಕೊಂಡೋಗು ಅಂತ. ವ್ಯಕ್ತಿ ಕೇಳಲಿಲ್ಲ. He took that stone back and went forward. He met a vegetable vendor. ಆ ವೆಜಿಟೇಬಲ್ ಶಾಪ್ನ ಹತ್ರ ಅವರ ಹತ್ರ ಕೇಳುವಾಗ ಅವರು ಹೇಳಿದರು, ನಿನಗೆ ಎಷ್ಟು ಒಂದು ವಾರಕ್ಕೆ ಬೇಕಾದಷ್ಟು ಮೂಟೆಗಟ್ಟಲೆ ವೆಜ್ ತರಕಾರಿಯನ್ನು ಕೊಂಡೋಗು, ನನಗೆ ಈ ಕಲ್ಲನ್ನು ಕೊಡ್ತೀಯಾ ಅಂತ ಕೇಳಿದರು. ಈ ಇವ ಸಾಧಾರಣ ಮನುಷ್ಯನಿಗೆ ಅರ್ಥ ಆಗಲಿಲ್ಲ. ಬೇಡ, ನನಗೆ ಕಲ್ಲು ಬೇಡ, ನಾನು ಕೊಂಡೋಗ್ತೇನೆ ಅಂತ ಮುಂದೆ ಹೋದ. ಮುಂದೆ ಹೋಗುವ ಚಿನ್ನದ ಅಂಗಡಿ ಸಿಕ್ಕಿದ್ದು. ಚಿನ್ನ ವ್ಯಾಪಾರಿಗೆ ಕೇಳಿದ, ಈ ಕಲ್ಲಿನ ವ್ಯಾಲ್ಯೂ, ಇದರ ಬೆಲೆ ಎಷ್ಟಂತ ಹೇಳ್ಬೋದಾ? ವ್ಯಾಪಾರಿ ನೋಡಿದ ತಕ್ಷಣ ಗೊತ್ತಾಯಿತು ಅತ್ಯಂತ ಅತ್ಯಂತ ಬೆಲೆ ಬಾಳುವ ಕಲ್ಲು ಅಂತ. ಅವ್ರು ಹೇಳಿದ್ರು, ನಾನು ನಿನಗೆ ಮೂರು ಲಕ್ಷ ಕೊಡ್ತೇನೆ, ನನಗೆ ಕೊಡ್ತೀಯ ಕಲ್ಲು? ಇಲ್ಲ ಇಲ್ಲ, ನಾನು ಖಂಡಿತ ಕಲ್ಲು ಕೊಡಲಿಕ್ಕೆ ಸಾಧ್ಯ ಇಲ್ಲ, ಐದು ಲಕ್ಷ ಕೊಡ್ತೇನೆ. ಚಿನ್ನದ ವ್ಯಾಪಾರಿ ಹತ್ತು ಲಕ್ಷ, ಹನ್ನೊಂದು ಲಕ್ಷ, ಇಪ್ಪತ್ತು ಲಕ್ಷ ಹೇಳ್ತಾ ಹೋದ. ಆದರೆ ಆ ವ್ಯಕ್ತಿ ದೇವರ ಹತ್ರ ಹೇಳಲಿಕ್ಕುಂಟು ಎಷ್ಟು ಬೆಲೆ ಅಂತ. ಹಿಂದೆ ತೆಗೆದುಕೊಂಡು ಹೋಗುವಾಗ ಮುಂದೆ ಒಂದು ವಜ್ರದ ವ್ಯಾಪಾರಿ, a merchant selling all the precious stones. Uh, when the person, the merchant saw the stone, he understood. ಅವರಿಗೆ ನೋಡುವಾಗ ತಲೆ ಕೆಳಗಾಯಿತು, ಅವರು ತಲೆ ತಿರುಗಿದವರಿಗೆ. He was astonished to see that stone. He said, ಎಲ್ಲಿಂದ ಬಂತು ಇದು ಕಲ್ಲು? ಇಡೀ ನನ್ನ ಆಸ್ತಿಯನ್ನು ಮಾರಿದ್ರೂ ಈ ಕಲ್ಲನ್ನು ನನಗೆ ಖರೀದಿಸಲಿಕ್ಕೆ ಸಾಧ್ಯ ಇಲ್ಲ. ಆ ವ್ಯಕ್ತಿ ಕಲ್ಲನ್ನು ತೆಗೆದುಕೊಂಡು ಓಡಿ ಹೋದ ದೇವರ, ದೇವರೇ, ಇದಕ್ಕೆ ಕಲ್ಲಿಗೆ ಯಾರಿಂದಲೂ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಹಿಂದೆ ತಂದಿದ್ದೇನೆ. ದೇವರು ಹೇಳಿದರು, ಇದು ನಾನು ಕೊಟ್ಟ ಕಲ್ಲು ನಿನಗೆ, ಆದರೆ ನೀನು ನಾನು ಸೃಷ್ಟಿಸಿದ ವ್ಯಕ್ತಿ. ಈ ಕಲ್ಲಿನ ಬೆಸ್ಟ್ ಬೆಲೆ ಎಷ್ಟಾಗಬೇಕಾದ್ರೆ ನಾನು ಸೃಷ್ಟಿಸಿದ ಸೃಷ್ಟಿಸಿದ ನಿನ್ನ ಬೆಲೆ ಎಷ್ಟಾಗಿರ್ಬೋದು? How valuable you are. This is just a stone which I gave to you. And you cannot find the value of this stone and how valuable you should be. You are my create, uh, creation. ಯಾಕೆಂತ ಇದನ್ನು ಇದೊಂದು ಕಾಲ್ಪನಿಕ ಕಥೆ ಯಾಕೆ ಹೇಳಿದ್ರಂತೆ, ಪ್ರೀತಿಯ ವಿದ್ಯಾರ್ಥಿಗಳೇ, ಪೋಷಕರೇ, ನಾವೆಲ್ಲರೂ ಈ ಸಮಾಜದಲ್ಲಿ ಜೀವಿಸಬೇಕಾದ್ರೆ ಇತರ ವ್ಯಕ್ತಿಗಳನ್ನು ನಮ್ಮಂತೆ ನಾವು ಕಾಣಬೇಕು. ಅರವಿಂದ್ ಬೋಳಾರ್ ಹೇಳಿದರು, ಇವಾಗ ಜಾತಿ ಧರ್ಮ ಅದನ್ನೆಲ್ಲ ಮರೆತು ನಾವು ಹೊರಬಂದರೆ ನಮ್ಮ ಈ ಸಮಾಜ ಅತ್ಯಂತ ಸುಂದರ ಸಮಾಜ ಆಗಲಿಕ್ಕೆ ಸಾಧ್ಯ ಉಂಟು. ಚಿಕ್ಕ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಿ ನಾವು ಯಾರ ಮನಸ್ಸಿಗೂ ಬೇಸರ ಆಗದೆ, ಯಾಕೆ ಹೀಗೆ ಮನುಷ್ಯರು ಮಾಡ್ತಾರೆ ಇವಾಗ, ಯಾಕೆ ಈ ಸಮಾಜ ಒಡೆಯುವ ಕೆಲಸ ಮಾಡ್ತಾರೆ? ಯಾಕೆಂದರೆ ಸ್ವಾರ್ಥಕ್ಕೋಸ್ಕರ, ತಮಗೆ ಹೆಸರಿಗೋಸ್ಕರ, ಬೇರೆ ಯಾವ ಉದ್ದೇಶಕ್ಕೂ ಅಲ್ಲ.
ಸ್ವಾರ್ಥಕ್ಕೋಸ್ಕರ. ಅದನ್ನೆಲ್ಲ ಮರೆತು ಈ ಭಾರತ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ನವರು ಮಾಡುವಂಥ ಕೆಲಸ ಅಂತ ಅದನ್ನು ನಾವು ಭಾವಿಸಿದರೆ, ಅವರು ಮಾಡುವಂಥ ಕೆಲಸವನ್ನು ಮಾವಿ ಮಾಡಿ ಭಾವಿಸಿದರೆ, ನಮ್ಮ ಈ ಸಮಾಜ, ನಾವು ಜೀವಿಸುವ ಈ ಸಮಾಜ, ನಾವು ಜೀವಿಸುವ ದ್ವೇಷ ದೇಶ ಖಂಡಿತವಾಗಿ ಸುಂದರ ಅದ್ಭುತ ದೇಶವಾಗಲಿಕ್ಕೆ ಖಂಡಿತ ಸಾಧ್ಯವಿದೆ. ಮದರ್ ತೆರೆಸಾ ಹೇಳಿದ್ದಾರೆ, we cannot do great things, we can only do small things with great love. ನಾವು ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ, ಆದರೆ ಚಿಕ್ಕ ಪುಟ್ಟ ಕೆಲಸಗಳನ್ನು ದೊ ಬಹುದೊಡ್ಡ ಪ್ರೀತಿಯಿಂದ, ತ್ಯಾಗದಿಂದ ಮಾಡಿದರೆ ನಾವು ಸುಂದರ ವ್ಯಕ್ತಿಗಳಾಗ್ತಿದ್ವಿ, ನಮ್ಮ ವ್ಯಕ್ತಿತ್ವ ಬೆಳೆಯುತ್ತದೆ. ಅದೇ ಈ ಭಾರತ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ನವರು ಮಾಡಿದರು. ಅವರು ಹೇಳಿದರು, ಒಂದು ಹಕ್ಕಿಯ ಹಕ್ಕಿಯು ಹನಿಯನ್ನು ಹಾಕಿ ನನ್ನಿಂದ ಆದಷ್ಟು ಮಾಡ್ತೇನಂತ ಹೇಳಿದ್ದಾರೆ. ಆಗ ಚೇರ್ಮನ್ ಅವರು ಮಾತಾಡುವಾಗ ಹೇಳಿದರು, ಒಬ್ಬ ಚಿಕ್ಕ ಹುಡುಗ, he was sitting on the sea shore and ಅದು ಅಲೆ ಬ ಸಮುದ್ರದ ಅಲೆ ಬರುವಾಗ ಸ್ಟಾರ್ ಫಿಶ್ ಬರ್ತದೆ, ಅದನ್ನು ತೆಗೆದು ಬಿಸಾಡ್ತಿದ್ದಂತೆ, ಚಿಕ್ಕ ಚಿಕ್ಕ star fish. And somebody laughed at him, how can you send all those star fish to the sea? There are so many star fish coming back. And the ಆ ಹುಡುಗ ಅದನ್ನು ಕೇಳಿ ಏನು ಮಾತಾಡಲಿಲ್ಲ. ಇನ್ನೊಂದು ಸ್ಟಾರ್ ಫಿಶ್ ತೆಗೆದು, I am just making difference in the life of the star fish. ನಾನೊಂದು ಈ ಸ್ಟಾರ್ ಫಿಶ್ನ ಜೀವನದಲ್ಲಿ ಬದಲಾವಣೆ ತರಲಿಕ್ಕೆ ಅಥವಾ ಅದನ್ನು ಮುಂದಕ್ಕೆ ಕೊಂಡೋಗ್ಲಿಕ್ಕೆ, ಅದಕ್ಕೆ ಸಮುದ್ರದಲ್ಲಿ ಬಿಸಾಡಿ ಬಿಸಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಷ್ಟೇ ಅಂತ ಹೇಳ್ತಿರ್ತೆ. So if you think in that way, ನಾವು ಈ ಸಮಾಜದಲ್ಲಿ ಬಾ ಜೀವಿಸ ಜೀವಿಸುವಾಗ ನೀವು ವಿದ್ಯಾರ್ಥಿಗಳಾಗಿ, ಅವರು ಹರುಣ್ರವರು ಮೊದಲು ಮಾತು ಕೇಳಿದರು, ಹೇಳಿದರು ಬೆಳಿಗ್ಗೆ ಪ್ರಸ್ತಾವನೆಯಲ್ಲಿ, ಮೊದಲು ವಿದ್ಯಾಭ್ಯಾಸ ಒಂದು ನಮ್ಮ ಆಯ್ಕೆಯಾಗಿತ್ತು, ಚಾಯ್ಸ್, ಬೇಕಾದರೆ ಕಲಿಬೋದಿತ್ತು. This is not, now it is not like that, is a must, it's a need. ನಾವು ಪಿ ಯು ಸಿ ಕಲಿದ್ರು ನಾವು ಅವಿದ್ಯಾವಂತರಂತ ಹೇಳ್ಬೋದು. ಹಾ ಆದುದರಿಂದ ವಿದ್ಯಾಭ್ಯಾಸಕ್ಕೆ ಯಾವಾಗಲೂ ನೀವು ಬೆಲೆ ಕೊಡಬೇಕು, ಪೋಷಕರಾಗಲಿ ವಿದ್ಯಾರ್ಥಿಗಳಾಗಲಿ. ನೀವೆಷ್ಟೋ ಶ್ರೀಮಂತರಾಗಿರ್ಬೋದು, ನಿಮ್ಮಲ್ಲಿ ಗಾಡಿ ಬಂಗ್ಲೆ ಅಥವಾ ಏನೋ ಏನೋ ಇರ್ಬೋದು, ಆದರೆ ಒಂದು ಇದನ್ನು ಕಳ್ಕೊಳ್ಬೋದು, ಯಾರೋ ಬಂದು ಅದನ್ನು ದೋಚಿಕೊಂಡು ಹೋಗ್ಬೋದು. ಆದರೆ ನೀವು ಕಲಿತ ವಿದ್ಯಾಭ್ಯಾಸ ಯಾರಿಂದಲೂ ಕದಿಯಲು ಸಾಧ್ಯ ಇಲ್ಲ. Nobody can erase the degree which you are writing in front of your name. ನಿಮ್ಮ ಹೆಸರಿನ ಮುಂದೆ ಯಾವ ಡಿಗ್ರಿ ಇದ್ದು ಯಾರನ್ನು ಅದನ್ನು ಉಜ್ಜಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಈಗ ನಿಮ್ಮ ಪ್ರಾಯ ಕಲಿಯುವುದು, of course there may be some hindrances or difficulties, but people like B S W T ಅವರು ಅಂಥವರು ಇರುವಾಗ ನಾವು ಯಾವುದು ಹೆದರಬೇಕಂತಿಲ್ಲ. There are men or women or the people in the society coming and coming forward wholeheartedly to help for the cause of this kind of ಇಂಥ ಕಾರ್ಯಗಳಿಗೆ. ಆದ್ದರಿಂದ ನಾವು ಹೇಗೆ ಜೀವಿಸಬೇಕು, ವಿದ್ಯಾ ವಿದ್ಯಾರ್ಥಿಗಳಾಗಿ ಹೇಗಿರಬೇಕು, ಮುಂದೆ ವಿದ್ಯಾರ್ಥಿಗಳಾದ ನಂತರ ನಾವು ಕೆಲಸಕ್ಕೆ ಹೋಗುವಾಗ ಅಥವಾ ನಾವು ಇನ್ನೇನು ಆಗ್ತೇವ ಆಗಿರುವಾಗ ನಾವು ಏನನ್ನು ಆಗಿರಬೇಕು ಅಂತ ಖಂಡಿತವಾಗಿ ನೀವು ದೃಢವಾಗಿ ನೀವು you have to make resolution of that, and if you do that, ಪರರನ್ನು ನಮ್ಮಂತೆ ಭಾವಿಸುವಾಗ ಈ ಪ್ರಪಂಚ, ಈ ನಮ್ಮ ಸಮಾಜ, ನಮ್ಮ ದೇಶ ಖಂಡಿತ ಒಳಿತಾಗುತ್ತದೆ. ನನಗೆ ಈ ಸಂದರ್ಭ ಕೊಡು ಕೊಟ್ಟದ್ದಕ್ಕೆ ನಿಮಗೆ ನಮ್ಮ Bharat social and welfare trust ಇದನ್ನು ಇದರ ಕಾರ್ಯ ಪದಾಧಿಕಾರಿಗಳಿಗೆ ನನ್ನ ವಂದನೆಗಳು.